ಯಾರದು ಮಣ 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 ಮಾತಾಡುದು ಆಗದಿಂದ? ನಾನು ಮನಸ್ಸಿನಲ್ಲಿ ಪಾಠ ಓದ್ಲಿಕ್ಕೆ ಹೇಳಿದಲ್ಲ, ಮತ್ತೆ ಎಷ್ಟು ಹೇಳಿದ್ರು ಒಂದು ಅರ್ಥ ಆಗುದಂತಲೇ ಇಲ್ಲಲ್ಲ ಮಕ್ಕಳೇ. ಎಂತದು ಅಷ್ಟು ಗಹನವಾದ ಚರ್ಚೆ ಎಂತ ಅಂತ ಆಗ್ಬೇಕು.
ನಾಗರ ಪಂಚಮಿಗೆ ರಜೆ ಉಂಟಾ?
ಪಂಚಮಿಗೆ ರಜೆ ಉಂಟು. ಮತ್ತೆ ಅದು ನಮ್ಮ ಹಬ್ಬ ಅಲ್ವಾ? ನಾಗಬನಕ್ಕೆಲ್ಲ ಹೋಗ್ಲಿಕ್ಕಿಲ್ವಾ ತನು ಹಾಕ್ಲಿಕ್ಕೆ? ಹಾ.
ನಾನು ಹೋಗುದಿಲ್ಲ. ಎಂತ ಮರ್ಲ ಈ ಮಳೆಯಲ್ಲಿ ಹೋಗ್ಲಿಕ್ಕೆ?
ಒಂದು ಕೊಡ್ತೇನೆ ಈಗ. ಹಬ್ಬದ ಬಗ್ಗೆ ಎಲ್ಲ ಹಾಗೆ ಅಸಡ್ಡೆ ಮಾಡಿ ಮಾತಾಡಬಾರ್ದು, ಗೊತ್ತಾಯ್ತಾ? ಯಾರು ಹೋಗುದಂದ್ರೆ ನಾವೆಲ್ಲ ಹೋಗ್ಬೇಕು. ಕೆಲವೊಂದು ಹಬ್ಬಗಳು ಹೆಸರೇ ಇಲ್ಲದಂತೆ ಮಾಯ ಆಗಿ ಹೋಗಿದೆ ಈಗ. ನಿಮ್ಗೆ ಅದೊಂದು ಕೆಡ್ಡಾಸ್ ಹಬ್ಬ ಅಂತ ಒಂದಿತ್ತು ಮುಂಚೆ, ಗೊತ್ತುಂಟ ಯಾರಿಗಾದ್ರೂ? ಗೊತ್ತುಂಟ ಮಕ್ಕಳಿಗೆ ಕೆಡ್ಡಾಸ್ ಹಬ್ಬ? ಗೊತ್ತಿಲ್ಲಲ್ಲ. ಮತ್ತೆ ಹಾಗೆ ಒಂದೊಂದೇ ಹಬ್ಬಗಳು ಮಾಯ ಆಗ್ತಾ ಹೋಗ್ತವೆ. ಹಾ, ಅದಕ್ಕೆ ಹಬ್ಬದ ಬಗ್ಗೆ ತಿಳ್ಕೊಂಡಿರ್ಬೇಕು.
ಯಾಕೆ?
ಯಾಕೆ ಅಂದ್ರೆ, ಓ ವಿಪುಲ, ಅಲ್ಲನಾ ವಿಪುಲ, ನಂಗೆ ಹೇಳು, ನೀನು ದೊಡ್ಡವನಾದ್ಮೇಲೆ ಇಲ್ಲಿ ಹಳ್ಳಿಯಲ್ಲಿ ಇರ್ತೀಯಾ, ಯಾವ್ದಾದ್ರು ಒಂದು ದೊಡ್ಡ ಪಟ್ಟಣಕ್ಕೆ ಹೋಗ್ತಿ ಅಲ್ವಾ? ಹಾ, ಆಮೇಲೆ ಮದುವೆ ಆಗ್ತಿ. ಮದುವೆ ಆದ್ಮೇಲೆ ನಿಂಗೆ ಮಕ್ಕಳಾಗ್ತವೆ.
ಮಕ್ಕಳಾಗ್ತಾರೆ.
ಹಾ, ಅದೇ ಅವನಿಗೆ ಗೊತ್ತುಂಟು ನೋಡಿ. ಆ ಮಕ್ಕಳು ನಿನ್ನ ಹತ್ರ ಬಂದು ಕೇಳ್ತಾರೆ, ಅಪ್ಪ ಅಪ್ಪ, ನಾಗರ ಪಂಚಮಿಗೆ ಶಾಲೆಯಲ್ಲಿ ರಜೆ ಕೊಟ್ಟಿದ್ದಾರೆ, ಹಾಗಂದ್ರೆ ಎಂತ ಅಂತ. ಆಗ ಎಂತ ಉತ್ತರ ಕೊಡ್ತಿ ಮಾರಾಯ? ಮಕ್ಕಳಿಗಂತೂ ಗೊತ್ತೇ ಇಲ್ವೇ? ನೀನಲ್ವಾ ಅದಕ್ಕೆ ಉತ್ತರ ಕೊಡ್ಬೇಕು, ನೀನಲ್ವಾ ಮಕ್ಕಳಿಗೆ ಹೇಳ್ಬೇಕು ಮತ್ತೆ?
ನನಗೆ ಮದುವೆ ಬೇಡ.
ಏ, ನಾಚಿಗೆ ನೋಡಿ ಅವನಿಗೆ. ಆ ಸಾಕು ಸಾಕು ನಾಚಿದ್ದು. ಈಗ ಹೇಳ್ತಿ ಮದುವೆ ಬೇಡ ಅಂತ. ಮತ್ತೆ ಒಂದು ಮನಸ್ಸಿಗೆ ಒಪ್ಪುವ ಒಳ್ಳೆಯ ಹುಡುಗಿ ಸಿಕ್ಕಿದ್ರೆ ಆಗ ಬೇಡ ಹೇಳ್ತೀಯ ನೀನು?
ಬೇಡ.
ಬೇಡ. ಚಂದದ ಹುಡುಗಿ ಸಿಕ್ಕಿದ್ರೆ?
ಬೇಡ.
ಬೇಡ. ಸುಮ್ಮನೆ ಕುತ್ಕೊಳ್ಳ, ಬೇಡಂತೆ. ಮತ್ತೆ ನೀನು ಬೇಡ ಬೇಡ ಹೇಳುವವರೇ ಬೇಗ ಮದುವೆ ಆಗುದು, ಅದು ಗೊತ್ತುಂಟ ನಿಂಗೆ ವಿಷಯ? ಮತ್ತೆ ನೀನೇ ಬರ್ತಿ ನನ್ಗೆ ಮದುವೆಯ ಕರೆಯೋಲೆ ಇಟ್ಕೊಂಡು, teacher ನನ್ನ ಮದುವೆ ಉಂಟು ಬನ್ನಿ ಅಂತ. ಆಗ ನೋಡ್ತೇನೆ ನಾನು, ಆಯ್ತಾ? ಹಾ ಹಾ, ವಿಪುಲ ಮತ್ತು ಕೆಳಗೆ ಶುಭ ವಿವಾಹ ಅಂತ ಒಂದು ಹುಡುಗಿಯ ಹೆಸರು ಇರ್ತದೆ. ಈಗ ಮದುವೆಯ ಕತೆ ಇರ್ಲಿ, ಹಬ್ಬಕ್ಕೆ ರಜೆ ಕೊಟ್ಟ ಮೇಲೆ ಅದನ್ನು ಆಚರಣೆ ಮಾಡ್ಬೇಕು, ಅರ್ಥ ಆಯ್ತಾ? ಹಾ, ಹಾಗೆಲ್ಲ ಅಸಡ್ಡೆ ಮಾಡುವುದಲ್ಲ. ಹಬ್ಬ ಬೇಡ, ನಂಗೆ ಯಾರು ಹೋಗ್ತಾರೆ, ಯಾರಿಗೆ ಬೇಕು, ಹಾಗೆಲ್ಲ ಹೇಳ್ಬಾರ್ದು, ಗೊತ್ತಾಯ್ತಾ? ಈಗ ಕೆಲವರ ನಾಗಬನ ದೂರದಲ್ಲಿ ಉಂಟು, ಅಂತವರಿಗಾದ್ರೆ ಹೌದು, ಪರ ಊರಿಗೆಲ್ಲ ಹೋಗ್ಬೇಕು, ಆಗುದಿಲ್ಲ ಅಷ್ಟು ದೂರ ಅಂತ. ನಿಮ್ಗೆಲ್ಲ ಇಲ್ಲೇ ಅಲ್ಲ ಹತ್ತಿರ. ನಿನ್ನ ನಾಗಬನ ಎಲ್ಲಿ ಗೊತ್ತುಂಟಾ ನಿಂಗೆ? ಗೊತ್ತಿಲ್ಲ. ಮತ್ತೆ ನೋಡು, ಹೋಗ್ಬೇಕು ನೀನ್ ಈ ಸಲ ಅಪ್ಪ ಅಮ್ಮನ ಜೊತೆ. ಹಾ, ಮತ್ತೆ ಹರ್ಷಿತಾ, ನಿಮ್ಮ ಕುಟುಂಬದ್ದು ನಾಗಬನ ಎಲ್ಲಿ ಗೊತ್ತುಂಟಾ ನಿಂಗೆ? ಹಾ, ವೆರಿ ಗುಡ್. ನೋಡು, ಅವಳಿಗೆ ಗೊತ್ತುಂಟು. ಹೋಗ್ತೀಯ ನೀನು ಪ್ರತಿ ವರ್ಷ?
ಹಾ, ಪೂಜೆ ಎಲ್ಲ ಮಾಡ್ಲಿಕ್ಕುಂಟಾ? ಈ ನಾಗರ ಪಂಚಮಿಗೆ ವಿಶೇಷವಾಗಿ ಒಂದು ಮೂರು ಹೂಗಳನ್ನ ದೇವರಿಗೆ ಅರ್ಪಿಸ್ತಾರೆ. ಯಾವುದದು ಗೊತ್ತುಂಟಾ?
ಸಂಪಿಗೆ.
ಸಂಪಿಗೆ, ಮತ್ತೆ?
ಪಿಂಗಾರ.
ಪಿಂಗಾರ, ಹಾ, ಹಿಂಗಾರ, ಮತ್ತೆ ಕೇದಗೆ. ಹೌದು. ಕೆಲವರಿಗೆ ಹೋಗ್ಲಿಕ್ಕಾಗುದಿಲ್ಲ ಅಷ್ಟು ದೂರ. ಅದಕ್ಕೆ ಎಂತ ಮಾಡ್ತಾರೆ? ಮನೆಯಲ್ಲೇ ಒಂದು ವಿಶೇಷವಾದ ಹಬ್ಬದ ಊಟ ಮಾಡ್ತಾರೆ. ಗೊತ್ತುಂಟ ನಿಮ್ಗೆ ಎಂತ ಮಾಡ್ತಾರಂತ? ಹಾ, ಯಾರು ಹೇಳ್ತೀರಿ? ಸಮರ್ಥ, ಹೇಳ, ಮನೆಯಲ್ಲಿ ಎಂತ ಮಾಡ್ತಾರೆ?
ಬೆಲ್ಲದ ಗಟ್ಟಿ.
ಆ, ಬೆಲ್ಲದ ಗಟ್ಟಿ ಮಾಡ್ತಾರಾ? ಬಿಸಿ ಬಿಸಿ ಬೆಲ್ಲದ ಗಟ್ಟಿಯ ಮೇಲೆ ಒಂಚೂರು ತುಪ್ಪ ಹಾಕಿ ಅದನ್ನು ತಿಂದ್ರೆ ಆ ಎಷ್ಟು ರುಚಿ. ಎಷ್ಟು ಮಂದಿಯ ಬಾಯಲ್ಲಿ ಈಗ ನೀರ್ ಬರ್ತಾ ಉಂಟು ಬೆಲ್ಲದ ಗಟ್ಟಿಯ ಹೆಸರು ಕೇಳಿ. ಹಾ.
teacher.
ಎಂತದ?
ನಮ್ಮನೆಯಲ್ಲಿ ಪತ್ತೊಳಿ ಮಾಡುದು, ಬೆಲ್ಲದ ಗಟ್ಟಿ ಅಲ್ಲ.
ಅದು ಒಂದೇ ಮಾರಾಯ, ಪತ್ತೊಳಿ ಮತ್ತು ಬೆಲ್ಲದ ಗಟ್ಟಿ ಒಂದೇ. ನೀನ್ ತುಳುವಲ್ಲಿ ಬೆಲ್ಲದ ಗಟ್ಟಿ ಹೇಳ್ತಿ, ಅವನು ಇದು ಕೊಂಕಣಿಯಲ್ಲಿ ಪತ್ತೊಳಿ ಹೇಳ್ತಾನೆ, ಅದು ಎರಡು ಒಂದೇ.
ಪತ್ರೊಡೆ ಸಹ ಮಾಡ್ತಾರೆ.
ಹೌದಾ? ಹಾ, ಅದು ಸಹ ಭಾರಿ ರುಚಿ ಆಗ್ತದೆ ಪತ್ರೊಡೆ. ಅದು ಸಹ ಈ ಮಳೆಗಾಲದಲ್ಲಿ ಪತ್ರೊಡೆ ತಿನ್ನುವ ಒಂದು ಖುಷಿಯೇ ಬೇರೆ. ಅದರ ಮೇಲೆ ಒಂಚೂರು ತೆಂಗಿನ ಎಣ್ಣೆ ಸುರಿಬೇಕು, ಎಷ್ಟು ಒಳ್ಳೇದಾಗ್ತದೆ. ಇಲ್ಲ ವೀರೇಶ, ನಿಮ್ಮ ಮನೆಯಲ್ಲಿ ಎಂತ ಮಾಡ್ತಾರೆ ಮಾರಯ್ಯ? ಆ, ನಿಮ್ಮ ಕಡೆ ಎಲ್ಲ ಹೇಗೆ? ಮನೆಯಲ್ಲಿ ಎಂತ ಊಟ ಮಾಡ್ತಾರೆ? ಮನೆಯಲ್ಲಿ ಎಂತ ವಿಶೇಷವಾದ ಅಡಿಗೆ ಮಾಡ್ತಾರೆ? ನಮ್ಮಲ್ಲಿ ಕರಾವಳಿಯಲ್ಲೆಲ್ಲ ಇದೆ ಪತ್ರೊಡೆ ಮತ್ತೆ ಬೆಲ್ಲದ ಗಟ್ಟಿ ಇದೆ ಮಾಡುದು. ನಿಮ್ಮ ಮನೆಯಲ್ಲಿ?
ನಮ್ ಕಡೆ ಲಡ್ಡು ಮಾಡ್ತೀವಿ, ಐದ್ ತರ ಲಡ್ಡು ಮಾಡ್ತೀವಿ.
ಲಾಡು. ಐದು ಬಗೆದ್ದು ಲಾಡು ಯಾವುದೆಲ್ಲ ಗೊತ್ತುಂಟ ನಿಂಗೆ? ಶೇಂಗಾ, ಮತ್ತೆ ಶೇಂಗಾ ಮಾತ್ರವಾ? ಜೋಳ, ಮತ್ತೆ ಅಷ್ಟೇ. ಮತ್ತೆ ಉಳಿದದ್ದು ಗೊತ್ತಿಲ್ಲ. ಅಮ್ಮನ ಹತ್ರ ನಾಳೆ ಕೇಳಿ ಬರ್ಬೇಕಾಯ್ತಾ?
ಜೀವನನಿಗೆ ಲಾಡು ತಿನ್ಲಿಕ್ಕೆ ಜೋರ್ ಆಸೆ ಆಗ್ತದಂತೆ.
ಯಾರಿಗೆ? ನಮ್ಮ ಸ್ಟೀವನನಿಗೆ. ಹೌದಾ ಸ್ಟೀವನ? ಹಾ, ಲಾಡು ತಿನ್ನೋ ಆಸೆ ಆಗಿದ? ಓ ವೀರೇಶ, ಅವನಿಗೆ ಸಹ ತಾಮಾರೆಯ ಪಾಪ. ಅವರಿಗೆ ಈಗ ಅಲ್ಲಲ್ಲ ಹಬ್ಬ, ತರ್ತೀಯಾ? ಅವನಿಗೆ ಪಾಪ ಲಾಡು ತಿನ್ಲಿಕ್ಕೆ ಆಸೆ ಆಗಿದೆ ಅಂತೆ. ಹಾ, ಬೆಲ್ಲದ ಗಟ್ಟಿ ತರ್ತೀಯಾ? ಹಾ, ತಕೊಂಡ್ ಬಾ. ಆಯ್ತಲ್ಲ ಸ್ಟೀವನ?
ಇಕ್ಬಾಲನಿಗೆ ಸಹ ಬೇಕಂತೆ.
ಇಕ್ಬಾಲನಿಗೆ ಸಹ ಬೇಕಂತೆ ನೋಡ, ತರ್ತೀಯಾ?
ನಾನು ಕ್ರಿಸ್ಮಸ್ ಟೈಮಲ್ಲಿ ಅವನಿಗೆ ಕೇಕ್ ತರ್ತೇನೆ.
ಹೌದಾ, ಕ್ರಿಸ್ಮಸ್ ಇದ್ದು ಕೇಕ್ ತರ್ತಾನಂತೆ. ನೀನೆಂತ ತರ್ತಿ ಇಕ್ಬಾಲ? ಬಿರಿಯಾನಿ. ಬಿರಿಯಾನಿ ತರ್ತೀಯ ಹಾಗಾದ್ರೆ ನಮ್ಮ ಮಕ್ಕಳಿಗೆ? ಅಲ್ಲನ ಇಕ್ಬಾಲ, ನಮ್ಮಲ್ಲಿ ಕೆಲವರು ಈ ಕೋಳಿ ಎಲ್ಲ ತಿನ್ನದವರಿದ್ದಾರೆ ಮಾರಾಯ, ಅವರಿಗೆ ಎಂತ ಮಾಡುದು? ಬಿರಿಯಾನಿ ತಂದ್ರೆ ಅವರೆಂತ ತಿನ್ನುದು? ಪಾಯಸ. ಪಾಯಸ ಸಹ ಮಾಡ್ತಾರ ನಿಮ್ಮಲ್ಲಿ? ಯಾವ ಪಾಯಸ? ಶಾವಿಗೆ ಪಾಯಸ. ಆಯ್ತು, ತರ್ತೀಯಲ್ಲ? ಹಾ, ಇದೇ ರೀತಿ ನೀವು ಖುಷಿಯಿಂದ ಸಹಬಾಳ್ವೆಯಿಂದ ಒಗ್ಗಟ್ಟಾಗಿ ಬಾಳ್ಬೇಕು ಮಕ್ಕಳೇ, ಗೊತ್ತಾಯ್ತಾ? ಇದೇ ನಂಗೆ ನಿಮ್ಮಲ್ಲಿ ಇಷ್ಟ ಆಗುದಂದ್ರೆ. ನೋಡಿ, ನಮ್ಮ ತರಗತಿ ಒಳಗೆ ಜಾತಿ, ಮತ, ಭೇದ, ಧರ್ಮ ಯಾವುದು ಕೂಡ ಇಲ್ಲ. ಹಾ, ಅವರ ಹಬ್ಬ ಬಂದಾಗ ನಾವು ಖುಷಿ ಪಡುದು, ನಮ್ಮ ಹಬ್ಬ ಬಂದಾಗ ಅವರು ಖುಷಿ ಪಡುದು. ಇನ್ನೆಂತ ಬೇಕು ನಮ್ಗೆ ಅಲ್ವಾ? ಎಲ್ಲರಿಗೆ ನಾಗರ ಪಂಚಮಿಯ ಶುಭಾಶಯಗಳು.